ಹಿಂದೊಮ್ಮೆ ಒಂದು ಮಹಾನಗರದಲ್ಲಿ ಮೇಲಿಂದ ಮೇಲೆ ಕಳ್ಳತನವಾಗುತ್ತಿತ್ತು. ಇಬ್ಬರು ಕಳ್ಳರಿಗೆ ಅದೇ ಕೆಲಸವಾಗಿತ್ತು. ಒಬ್ಬನ ಹೆಸರು ಸೂರಪ್ಪ, ಇನ್ನೊಬ್ಬನ ಹೆಸರು ಮಂಚಣ್ಣ. ಈರ್ವರೂ ಕೂಡಿ ನಗರದಲ್ಲಿ ದೊಡ್ಡ ದೊಡ್ಡ ಕಳ್ಳತನ ಮಾಡುತ್ತಿದ್ದರು. ಸಾಹುಕಾರರ ಮನೆಗಳಿಗೆ ನುಗ್ಗಿ ಹಣ, ಆಭರಣ ಕಳ್ಳತನ ಮಾಡುತ್ತಿದ್ದರು. ಇದರಿಂದ ಅವರು ಹೇರಳವಾಗಿ ಧನ ಸಂಪಾದನೆ ಮಾಡುತ್ತಿದ್ದರು. ಇಬ್ಬರಲ್ಲೂ ಒಂದು ಒಪ್ಪಂದವಿತ್ತು. ಒಪ್ಪಂದದಂತೆ ಇಬ್ಬರೂ ಈ ರೀತಿ ಗಳಿಸಿದ ಹಣವನ್ನು ಹಂಚಿಕೊಳ್ಳುತ್ತಿದ್ದರು. ಮಂಚಣ್ಣ ತನ್ನ ಪಾಲಿಗೆ ಬಂದ ಹಣದಿಂದ ಐಷಾರಾಮಿ ಶೋಕಿ ಜೀವನ ನಡೆಸುತ್ತಿದ್ದ. ಆದರೆ ಅದೇ ಸೂರಪ್ಪ ತನಗೆ ಬಂದ ಹಣದಿಂದ ಒಂದು ಧರ್ಮಛತ್ರ ನಡೆಸುತ್ತಿದ್ದ. ಅಲ್ಲಿ ಬಂದವರಿಗೆ ನಿರಂತರ ಅನ್ನದಾನ ನಡೆಯುವ ಏರ್ಪಾಡು ಮಾಡಿ ತಾನು ಸಾಧುವಿನ ವೇಷ ಧರಿಸಿ ಇರುತ್ತಿದ್ದ. ಈ ಸಾಧುವಿನ ಕೀರ್ತಿ ದೇಶದೊಳಗಿನ ಎಲ್ಲ ಜನರ ಬಾಯಿಯಲ್ಲಿ ಕೇಳಿ ಬರತೊಡಗಿತು. ಆ ಧರ್ಮಛತ್ರದ ಸಂಗತಿ ರಾಜ್ಯದ ಮಹಾರಾಜನ ಕಿವಿಗೂ ಬಿದ್ದಿತು. ಅಂತಹ ಸಾಧುವನ್ನು ಗೌರವಿಸುವುದು ತನ್ನ ಆದ್ಯ ಕರ್ತವ್ಯವೆಂದು ರಾಜ ಅವನನ್ನು ರಾಜಸಭೆಗೆ ಕರೆಯಿಸಿ ಹೊಗಳಿ ಅನ್ನದಾತ ಎಂಬ ಬಿರುದನ್ನು ಕೊಟ್ಟ. ಆದರೆ ಇಂತಹ ದೊಡ್ಡ ಗೌರವವನ್ನು ಪಡೆದ ಸೂರಪ್ಪ ಒಬ್ಬ ಮಹಾಕಳ್ಳನೆಂಬ ಸಂಗತಿ ಯಾರಿಗೂ ತಿಳಿಯಲಿಲ್ಲ. ಅಷ್ಟೇ ಅಲ್ಲ, ತನ್ನ ಜೊತೆಗಾರನ ಗುಟ್ಟನ್ನು ರಹಸ್ಯವನ್ನು ಹೇಳಲಿಲ್ಲ. ಇಬ್ಬರೂ ಮಾಮೂಲಿನಂತೆ ತಮ್ಮ ಕಳ್ಳತನ ಮಾಡಿಕೊಂಡಿದ್ದರು. ಅರಸನಿಗೆ ಮಾತ್ರ ಪದೇ ಪದೇ ರಾಜ್ಯದಲ್ಲಿ ಆಗುತ್ತಿರುವ ಕಳ್ಳತನ ಕುರಿತು ದೂರುಗಳು ಬರುತ್ತಿದ್ದವು. ಇದನ್ನು ಹೇಗೆ ತಡೆಯುವುದು ಎಂಬುದು ಅರಸನಿಗೆ ಚಿಂತೆಯಾಗಿತ್ತು. ಏನೆಲ್ಲ ಯತ್ನ ಮಾಡಿದ್ದರೂ ಕಳ್ಳರು ಸಿಕ್ಕಿರಲಿಲ್ಲ. ಬಹಳ ಚಾಣಾಕ್ಷತೆಯಿಂದ ಕಳ್ಳತನ ಮಾಡುತ್ತಿದ್ದರು. ಈ ಸಮಸ್ಯೆ ಬಿಡಿಸಲಾಗದ ಗಂಟಾಯಿತು. ಕಡೆಗೆ ರಾಜ ಕಳ್ಳರ ಕುರಿತು ಹೇಳಿದವರಿಗೆ ಒಂದು ಸಾವಿರ ಬಂಗಾರದ ವರಾಹಗಳನ್ನು ಕೊಡುವುದಾಗಿ ಬಹುಮಾನ ಪ್ರಕಟಿಸಿದ. ಈ ಡಂಗುರ ಕೇಳಿ ಮಂಚಣ್ಣನಲ್ಲಿ ಒಂದು ಆಲೋಚನೆ ಬಂದಿತು. ತಾನು ಸ್ವತಃ ರಾಜನ ಬಳಿ ಹೋಗಿ ಸೂರಪ್ಪನ ಕುರಿತು ಹೇಳಿ ಅವನನ್ನು ಹಿಡಿಯುವ ಉಪಾಯ ಹೇಳಿಬಿಟ್ಟರೆ ತನಗೆ ಒಂದು ಸಾವಿರ ಬಂಗಾರದ ವರಾಹಗಳು ಸಿಗುತ್ತವೆ. ಅಲ್ಲದೆ ಇನ್ನ ಮೇಲೆ ತಾನು ಮಾಡುವ ಕಳ್ಳತನಗಳಲ್ಲಿ ಗಳಿಸಿದ ಹಣ ತನ್ನದೊಬ್ಬನದು ಆಗುತ್ತದೆ. ಯಾವುದೇ ಪಾಲು ಸೂರಪ್ಪನಿಗೆ ಕೊಡಬೇಕಿಲ್ಲ. ಹಿಂದು ಮುಂದೆ ಆಲೋಚನೆ ಮಾಡದೆ ಮಂಚಣ್ಣ ನೇರವಾಗಿ ರಾಜನ ಬಳಿ ಹೋಗಿ ಈ ಕಳ್ಳತನಗಳ ಮಾಡುವವ ಸೂರಪ್ಪನೆಂದು ಹೇಳಿ ಅವನನ್ನು ಸೆರೆಹಿಡಿಯಬಹುದಾದ ಮನೆಯ ಗುರುತು, ವೇಳೆ ಎಲ್ಲವನ್ನೂ ತಿಳಿಸಿದ. ಒಂದು ದಿನ ಸೂರಪ್ಪ ರಾತ್ರಿ ಸಾಧು ವೇಷ ತ್ಯಜಿಸಿ ಕಳ್ಳತನಕ್ಕೆ ಹೊರಡಬೇಕು ಎಂದಿದ್ದಾಗ ರಾಜಭಟರು ಹಿಡಿದು ರಾಜನ ಬಳಿಗೆ ಕರೆದೊಯ್ದರು. ಸೂರಪ್ಪ ತಾನೇ ಕಳ್ಳನೆಂದು ಮತ್ತು ತಾನು ಈ ರೀತಿ ಗಳಿಸಿದ ಹಣವನ್ನು ಆಗಿಂದಾಗ್ಗೆ ಖರ್ಚು ಮಾಡುವುದಾಗಿ ಒಪ್ಪಿಕೊಂಡ. ರಾಜ ಆತನ ವಿಚಾರಣೆಗೆ ಒಂದು ದಿನ ನಿಗದಿ ಮಾಡಿ ಕಾರಾಗೃಹಕ್ಕೆ ತಳ್ಳಿದ. ಆದರೆ ಅದೇ ಸಮಯಕ್ಕೆ ವಿಚಿತ್ರವಾಗಿ ಧರ್ಮಛತ್ರ ನಡೆಸುತ್ತಿದ್ದ ಸಾಧು ಕಾಣೆಯಾಗಿರುವನೆಂದು ಗೊತ್ತಾಯಿತು ಮತ್ತು ಅಲ್ಲಿ ನಿತ್ಯ ನಡೆಯುತ್ತಿದ್ದ ದಾನ ಧರ್ಮ ನಿಂತುಹೋಗಿವೆಯೆಂದು ತಿಳಿಯಿತು. ಈ ವಿಷಯ ತಿಳಿದ ಕೂಡಲೇ ರಾಜ ಅಲ್ಲಿ ನಿತ್ಯ ಅನ್ನದಾನ ನಡೆಯುವ ವ್ಯವಸ್ಥೆ ಮಾಡಿದ. ರಾಜನಿಗೆ ಇನ್ನೊಂದು ವಿಷಯವೂ ತಿಳಿಯಿತು. ಕಳ್ಳನನ್ನು ಬಂಧಿಸಿದ್ದರೂ ರಾಜ್ಯದಲ್ಲಿ ಕಳ್ಳತನಗಳು ನಡೆಯುತ್ತಲೇ ಇವೆ. ಇದನ್ನು ಕೇಳಿ ರಾಜ ಮಂಚಣ್ಣನನ್ನು ಕರೆಯಿಸಿ, ನೀನು ಹೇಳಿದಂತೆ ಸೂರಪ್ಪನನ್ನು ಬಂಧಿಸಿ ಕಾರಾಗೃಹದಲ್ಲಿ ಇಟ್ಟಿದ್ದೇವೆ. ಅವನ ವಿಚಾರಣೆಯ ಹೊತ್ತಿನಲ್ಲಿ ಸಾಕ್ಷಿ ಹೇಳಲು ನೀನು ಬೇಕಾಗುತ್ತದೆ. ಆದ್ದರಿಂದ ವಿಚಾರಣೆ ನಡೆಯುವವರೆಗೆ ನೀನು ಸಹ ಕಾರಾಗೃಹದಲ್ಲಿ ಇರಬೇಕು ಎಂದು ಹೇಳಿದ. ಮಂಚಣ್ಣ ರಾಜನಿಗೆ ಎದುರು ಮಾತನಾಡಲಾಗದೆ ಕಾರಾಗೃಹ ಸೇರಿದ.
ಆದರೆ ಎಷ್ಟು ದಿನ ಕಳೆದರೂ ಸೂರಪ್ಪನ ವಿಚಾರಣೆ ನಡೆಯಲೇ ಇಲ್ಲ, ಎಲ್ಲಿಯೂ ಕಳ್ಳತನವೂ ಆಗಲಿಲ್ಲ. ಒಂದು ದಿನ ರಾಜ ಸೂರಪ್ಪನನ್ನು ಬಿಡುಗಡೆಗೊಳಿಸಿ ಧರ್ಮಛತ್ರದ ಧರ್ಮಕರ್ತೃವಾಗಿ ನಿಯಮಿಸಿದ. ಆದರೆ ಮಂಚಣ್ಣ ಮಾತ್ರ ಕಡೆಯವರೆಗೆ ಕಾರಾಗೃಹದಲ್ಲಿ ಇರಬೇಕಾಯಿತು. ಯುವರಾಜ ಸೂರಪ್ಪನನ್ನು ಯಾವುದೇ ವಿಚಾರಣೆ ಇಲ್ಲದೆ ಬಿಡುಗಡೆ ಮಾಡಿ ಧರ್ಮಛತ್ರದ ಧರ್ಮಕರ್ತೃವಾಗಿ ನಿಯಮಿಸಿದ್ದೇಕೆ ಮತ್ತು ಮಂಚಣ್ಣನನ್ನು ಸೆರೆಮನೆಯಲ್ಲಿ ಬಿಟ್ಟಿದ್ದೇಕೆ ಎಂದು ಕೇಳಿದ. ಅದಕ್ಕೆ ರಾಜ, ನೋಡು, ನನಗೆ ಸೂರಪ್ಪ ಕಳ್ಳನೆಂದು ಸಂದೇಹ ಕೂಡ ಬಂದಿರಲಿಲ್ಲ, ಆದರೆ ಸೂರಪ್ಪನೇ ಅನ್ನದಾತನೆಂಬ ಸಂದೇಹ ಮೂಡಿತ್ತು. ಕಾರಣ ಸೂರಪ್ಪನನ್ನು ಬಂಧಿಸಿದ ಕೂಡಲೇ ಸಾಧು ಕಾಣೆಯಾದ. ಅಲ್ಲದೆ ಅಷ್ಟು ದೊಡ್ಡ ದೊಡ್ಡ ಕಳ್ಳತನ ಮಾಡುವ ಸೂರಪ್ಪನ ಮನೆ ಬಹಳ ಸಾಧಾರಣವಾಗಿತ್ತು ಎಂದು ರಾಜಭಟರಿಂದ ತಿಳಿಯಿತು. ಆದರೆ ಮಂಚಣ್ಣನ ವಿಚಾರ ಹಾಗಿರಲಿಲ್ಲ. ಆತ ತನಗೆ ತಿಳಿಯದೆಯೇ ಅನೇಕ ಸಾಕ್ಷಿಗಳನ್ನು ಹೇಳಿದ. ಆತ ಸ್ವತಃ ತಾನು ಕಳ್ಳನಾಗಿರದಿದ್ದರೆ ಸೂರಪ್ಪ ಕಳ್ಳನೆಂಬ ಸಂಗತಿ ಹೇಗೆ ತಿಳಿಯಿತು? ಅಂದರೆ ಮಂಚಣ್ಣನು ಸಹ ಕಳ್ಳನಾಗಿರಲೇಬೇಕು. ಮಂಚಣ್ಣ ಬಹಳ ವಿಲಾಸಿ ಜೀವನ ನಡೆಸುತ್ತಿದ್ದ. ಆದರೆ ಹಾಗೆ ಗಳಿಸಲು ಆತ ದಿನದಲ್ಲಿ ಯಾವುದೇ ಉದ್ಯೋಗ ಮಾಡುತ್ತಿರಲಿಲ್ಲ. ಅಷ್ಟೇ ಅಲ್ಲ, ಆತ ಮಾಡಿದ ದಡ್ಡತನವೆಂದರೆ ಸೂರಪ್ಪನನ್ನು ಹಿಡಿಸಿಕೊಟ್ಟ ಮೇಲೆಯೂ ಸಹ ಕಳ್ಳತನ ಮುಂದುವರೆಸಿದ್ದು. ನನಗೆ ಮಂಚಣ್ಣ ಎಂತಹವನೆಂದು ತಿಳಿಯಿತು. ಅವನನ್ನು ಬೇರೆ ವಿಚಾರಣೆ ಮಾಡುವ ಅಗತ್ಯ ಕಂಡುಬರಲಿಲ್ಲ. ಸೂರಪ್ಪ ಹೆಸರಿಗೆ ಮಾತ್ರ ಕಳ್ಳ, ಆದರೆ ತಾನು ಕಳ್ಳತನದಿಂದ ಗಳಿಸಿದ್ದನ್ನು ಧರ್ಮಛತ್ರ ನಡೆಸಲು ಬಳಸುತ್ತಿದ್ದ. ಅಷ್ಟೇ ಅಲ್ಲ, ತಾನು ಮಾತ್ರ ಸನ್ಯಾಸಿಯಂತೆ ಬಾಳುತ್ತಿದ್ದ. ಅಂದರೆ ಆತ ಹೆಸರಿಗೆ ಮಾತ್ರ ಕಳ್ಳ, ಅಷ್ಟೇ ಅಲ್ಲ, ಆತ ಎಲ್ಲಿಯೂ ಮಂಚಣ್ಣನ ಹೆಸರು ಗುಟ್ಟು ಬಿಟ್ಟುಕೊಡಲಿಲ್ಲ. ಹೀಗಾಗಿ ಆತ ಮಂಚಣ್ಣನಂತೆ ಮಿತ್ರದ್ರೋಹಿ ಆಗಲಿಲ್ಲ. ಆತ ನಡೆಸುತ್ತಿದ್ದ ಛತ್ರದ ನಿರ್ವಹಣೆಯನ್ನು ರಾಜನಾಗಿ ನಾನೇ ನಡೆಸಿದರೆ ಸೂರಪ್ಪ ಕಳ್ಳತನ ಮಾಡುವುದೇ ಇಲ್ಲ, ಆದ್ದರಿಂದ ಆತನನ್ನು ಬಿಡುಗಡೆ ಮಾಡಿದೆ.